ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸಿದ್ದೇಶ್ವರ ಅಪ್ಪಾಜಿಯವರು ಅಲ್ಲಮ ಪ್ರಭು ಅವರ ವಚನ ನಿರ್ವಚನ ಮಾಡಿರುವ ವಚನ. ಮಾನದ ತೋರಿಹ ಆವಿಂಗೆ ಕೊಳಗದ ತೋರಿಹ ಕೆಚ್ಚಲು, ತಾಳ ಮರದುದ್ದಿಹವೆರಡು ಕೋಡ ನೋಡ, ಅದನರಸಿ ಹೋಗಿ ಆರು ದಿನ ಅದು ಕೆಟ್ಟು ಮೂರು ದಿನ, ಅಘಟಿತ ಘಟಿತ ಗುಹೇಶ್ವರ ಅರಸುವ ಬಾರೆ. ಮನಸ್ಸು ಆವು ಆಕಾರದಲ್ಲಿ ಬಹು ಚಿಕ್ಕದು, ಅದರ ಸಾಂಸಾರಿಕ ಒಲವು ಕೆಚ್ಚಲು, ಅದು ಅತ್ಯಂತ ಬೃಹತ್ವಾದದ್ದು. ಅಹಂ ಮತ್ತು ಮಮ ಇವೆರಡೂ ಈ ಮನದ ಭಾವ ಶೃಂಗಾರಗಳು. ಅವು ಮುಗಿಲೆತ್ತರ. ಈ ಮನೋಮಧ್ಯದ ಜೀವಪುರುಷ ಈ ಸಾಂಸಾರಿಕ ಒಲವಿನ ರಸವ ಕುಡಿದು ನಿತ್ಯ ತೃಪ್ತನಾಗಬೇಕೆಂದು ಅಪೇಕ್ಷಿಸಿದ. ಈ ನಿತ್ಯ ತೃಪ್ತಿಯನ್ನು ಅರಸಿ ಹೊರಟ. ಮಾಯಾರಂಗದಲ್ಲಿ ಕ್ರಮವಾಗಿ ಗಂಧ, ರಸ, ರೂಪ, ಸ್ಪರ್ಶ, ಶಬ್ದ ಮತ್ತು ವಾಸ ವಾಸನಾಮಂಡಲಗಳೆಲ್ಲ ಹುಡುಕಾಡಿದ. ಅಷ್ಟೇ ಅಲ್ಲ, ಈ ಶೋಧಕ್ಕೆ ಬಾಲ್ಯ, ಯೌವನ ಮತ್ತು ವೃದ್ಧಾಪ್ಯಗಳನ್ನು ಬಳಸಿದ. ಅಂದರೆ ಜೀವನವಿಡೀ ಶ್ರಮಿಸಿದ. ಈ ಬಾಲ್ಯಾದಿ ಕಾಲಖಂಡಗಳೇ ಸರಿದು ಹೋದವೇ ವಿನಃ ಜೀವನಿಗೆ ನಿತ್ಯ ತೃಪ್ತಿ ಸಿಗಲಿಲ್ಲ. ನಿರಾಶನಾಗಿ ನಿಂತ ಅವನಿಗೆ ಭರವಸೆ ಕೊಡುತ್ತಾ ಅಲ್ಲಮ ಪ್ರಭುದೇವರು ಹೇಳುತ್ತಾರೆ, ನಿನ್ನ ಶ್ರಮ ಮೆಚ್ಚುವಂಥದ್ದು, ಅದರಿಷ್ಟೇ ಆದರಿಷ್ಟೇ ಅದು ದಿಕ್ಕು ತಪ್ಪಿದೆ. ಯಾವುದನ್ನು ಇಷ್ಟು ಶೋಧನಾ ಸಾಹಸದ ನಂತರವೂ ನಿನಗೆ ಪಡೆಯಲಾಗಲಿಲ್ಲವೋ ಅದನ್ನು ಬಹು ಸುಲಭವಾಗಿ ಪಡೆಯಬಹುದು. ನಿಸ್ಸಂಸಾರಿಯಾದ ನಿನ್ನ ಪರಮ ಮೂಲ ಸ್ವರೂಪವಾದ ಗುಹೇಶ್ವರನಲ್ಲಿ ನಿಸ್ಸಂಸಾರಿಯಾದ ನಿನ್ನ ಪರಮ ಮೂಲ ಸ್ವರೂಪವಾದ ಗುಹೇಶ್ವರನಲ್ಲಿ ಅವನು ಅಘಟಿತ ಘಟಿತ. ಅಸಾಧ್ಯವಾದುದೆಲ್ಲ ಅವನಲ್ಲಿ ಸುಸಾಧ್ಯ. ಹೊರಡು ಈಗ ಆ ಗುಹೇಶ್ವರನಲ್ಲಿ ನಿತ್ಯ ತೃಪ್ತಿಯನ್ನು ಅರಸಲು ಹೊರಡು. ಇದು ಸಿದ್ದೇಶ್ವರ ಅಪ್ಪಾಜಿಯವರು ಹೇಳಿರುವಂತಹ ನಿರ್ವಚನ ಮಾಡಿರುವಂತಹ ವಚನ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಿತ್ಯ ತೃಪ್ತಿ ಎನ್ನುವುದು ಸಂಸಾರದಲ್ಲಿ ಎಲ್ಲಿಯೂ ಎಂದೂ ಸಿಗವಾಗದು. ಅಂತಹ ತೃಪ್ತಿ ದೇವನಲ್ಲಿ ಸಹಜ ಸಿದ್ಧ. ಜೀವನ ಜೀವನು ಸಂಸಾರ ಕ್ಷೇತ್ರದಿಂದ ಅರಸುವುದನ್ನು ನಿಲ್ಲಿಸಿ ದೇವಕ್ಷೇತ್ರವನ್ನು ಪ್ರವೇಶಿಸಬೇಕು. ಎಲ್ಲರಿಗೂ ಶರಣು.